ಹುಣಸೂರು ನಗರಸಭೆ ಅಧ್ಯಕ್ಷರಾದ ಗಣೇಶ ಕುಮಾರಸ್ವಾಮಿ, ಆಯುಕ್ತರಾದ ಮಾನಸ ಅವರ ನೇತೃತ್ವದಲ್ಲಿ ವಾರ್ಡ್ ವಿಸಿಟ್ ನಡೆಸಿ ಸಾರ್ವಜನಿಕರ ಅಹವಾಲು ಹಾಗೂ ಸಲಹೆ ಸೂಚನೆಗಳನ್ನು ಪಡೆಯಲಾಯಿತು. ಹುಣಸೂರು ನಗರದ ಮಾರುತಿ ಬಡಾವಣೆ, ಕೆಎಂ ಬೀಡ್ಸ್ ರಸ್ತೆ, ಹೌಸಿಂಗ್ ಬೋರ್ಡ್, ಮಂಜುನಾಥ ಬಡಾವಣೆ ಸೇರಿದಂತೆ ವಿವಿಧ ಬಡಾವಣೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ವಾರ್ಡಿನ ನಗರಸಭೆ ಸದಸ್ಯರು, ನಗರಸಭೆಯ ಅಧಿಕಾರಿಗಳು ಹಾಜರಿದ್ದರು.
ವಾರ್ಡ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿಗೆ ಅವರೊಟ್ಟಿಗೆ ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ಗೀತಾ ನಿಂಗರಾಜ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಮತ್ತೊಬ್ಬ ಸದಸ್ಯರಾದಂಥ ಶ್ರೀಮತಿ ರಾಣಿ ಪೆರ್ಮಾಳ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಈ ತಂಡದ ಜೊತೆಯಲ್ಲಿ
ಮಂಜುನಾಥ್. ಶ್ವೇತಾ ಮಂಜುನಾಥ್.
ನಮ್ಮ ಶ್ವೇತಾ ಮಂಜುನಾಥ್ ಅವರು ಕೂಡ ಆಗಮಿಸಿದ್ದಾರೆ.
ಇಪ್ಪತ್ತೆಂಟನೇ ಕೌನ್ಸಿಲರ್.
ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಈ ತಂಡದೊಟ್ಟಿಗೆ ಎಲ್ಲ ಇಲಾಖಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ವಾರ್ಡಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ವಾರ್ಡ್ ವಿಚಾರ ಅಂತ ಬಂದಾಗ, ಸಾಮಾನ್ಯವಾಗಿ ನಾವು ಇಲ್ಲಿ ವಾಸ ಮಾಡಿದ ನಂತರ ಐದು ಕೌನ್ಸಿಲರ್ಸ್ನ ನೋಡಿದ್ವಿ. ಆ ಐದು ಜನ ಕೌನ್ಸಿಲರ್ಸ್ ಅವಧಿನಲ್ಲಿ ನಮಗೆ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಅದಾದ ನಂತರ ನಮ್ಮ ಮಾನ್ಯ ಸನ್ಮಾನ್ಯ G T Deve Gowda sir M L A ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಒಂದು ಪಾರ್ಕಿನ ಅಭಿವೃದ್ಧಿಯನ್ನು ಮಾಡಿಸ್ಕೊಟ್ಟಿದ್ರು. ಅದಾದ ಮೇಲೆ ರಸ್ತೆಗಳಿಗೆ ಕಾಲ್ದಾರಿಲಿ ನಡೆದಾಡ್ತಿದ್ವಿ ನಾವೆಲ್ಲ. ಅಂಥ ಸಂದರ್ಭದಲ್ಲಿ ಸದ್ಯಕ್ಕೆ ಡ್ರೈನೇಜು ಮತ್ತು ರಸ್ತೆಗಳ ವ್ಯವಸ್ಥೆನ ಮಾಡಿ.
ಅಭಿವೃದ್ಧಿ ಮಾಡಿದ್ರೆ ನಮ್ಮ ಪೌರಾಯುಕ್ತರು ಕೂಡ ಈಗ ಆಗಲೇ ಡಿ ಸಿ ಆಫೀಸ್ಗೆ ಒಂದು ಲೆಟ್ರ್ ಕೊಟ್ಟಿದ್ದೀನಿ ಅಂತಿದ್ದಾರೆ. ಅದ್ರ ಅಭಿವೃದ್ಧಿ ಮಾಡಿದ್ರೆ ಅರ್ಧ ಕಂಪ್ಲೇಂಟ್ಸು ಮಂಜುನಾಥ ಬಡಾವಣೆದು ತಪ್ತದೆ. ಅದೊಂದು ಕೈಗೆತ್ಕೊಂಡ್ರೆ ಯೋಜನಾ ಪ್ರಾಧಿಕಾರ ಮತ್ತು ನಮ್ಮ ಸದಸ್ಯರು ಇದ್ದೀರಿ, ನಮ್ಮ ಪೌರಾಯುಕ್ತರು, ದಯಮಾಡಿ ಅದನ್ನು ಕೈಗೆತ್ಕೊಂಡ್ರೆ ಅದು ಅರ್ಧ ನಮಗೆ ಕಂಟ್ರೋಲ್ ಆಗ್ತದೆ ನೀರು. ಅದ್ರ ಜೊತೆಗೆ ಇದೇನು ನಲವತ್ತೊಂದು ಲಕ್ಷ ಬರ್ತದೆ, ಆಮೇಲೆ ಎಲ್ಲ ಅಲ್ಲಲ್ಲೇ ಡ್ರೈನೇಜ್ಗಳಾಗ್ತವೆ. ಹಾಗೆ ರಾಜಕಾವಣೆನೂ ಈಗ ಮೂರುವರೆ ಕೋಟಿ ರೂಪಾಯಿ ಕೆಲಸ, ಅದು ರಾಜಕಾವಣೆನೂ ಕೂಡ ಕೆಲಸ ಆಗ್ತಾ ಇದೆ. ಇವೆಲ್ಲ ಆದರೆ ಆದಷ್ಟು ಒಂದು ಏಯ್ಟಿ ಪರ್ಸೆಂಟು ಮಂಜುನಾಥ್ ಬಡಾವಣೆಯ ಒಂದು ಸಮಸ್ಯೆ ಕ್ಲಿಯರ್ ಆಗ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಯಾವ್ದಾದ್ರು ದೊಡ್ಡ ದೊಡ್ಡ ಯೋಜನೆಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರು ಹರೀಶ್ ಗೌಡ್ರು ಇದ್ದಾರೆ, ಹಾಗೆ ನಮ್ಮ ಎಂ ಪಿ ಸಂಸದರಾದಂಥ ಯದುವೀರು ಒಡೆಯರು ಇದ್ದಾರೆ, ಅವ್ರ ಗಮನಕ್ಕೂ ತಂದು ನಾವು ಕೆಲಸಗಳನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಒಂದು ಇವತ್ತು ಏನು ಇಲ್ಲಿ ಸೇರಿದ್ದೀವಿ, ನಮ್ಮ ಪೌರಾಯುಕ್ತರಾಗ್ಬೋದು, ನಮ್ಮ ರಾಧಮ್ಮ ಅವರಾಗ್ಬೋದು, ನಮ್ಮ ರಾಣಿ ಪೆರಿಮಾಳ ಆಗ್ಬೋದು, ಹಾಗೆ ನಮ್ಮ ಶ್ವೇತಾ ಮಂಜುನಾಥ್, ನಮ್ಮ ಮಾಜಿ ಅಧ್ಯಕ್ಷರಾದ ಗೀತಾ ಗೀತಾ ನಿಂಗರಾಜ್ ಅವರಾಗ್ಬೋದು, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದಿಸ್ತೀನಿ. ಯಾಕೆ ಅಂತಂದರೆ ಇಂಥ ಕಾರ್ಯಕ್ರಮ ವಾರ್ಡ್ ವಿಸಿಟು ಯಾರೂ ಕೊಟ್ಟಿರಲಿಲ್ಲ. ಮನೆ ಮನೆಗೆ ಹೋಗುವಂಥ ಕೆಲಸ ಇದು, ಜನಗಳ ಸಮಸ್ಯೆ ಮನೆಗೇ ಹುಡುಕಿ ಮನೆ ಹತ್ರನೇ ಹೋಗಿ ಹುಡುಕೊಂಡು ಹೋಗುವಂಥ ಕೆಲಸ ಯಾರೂ ಮಾಡ್ತಿಲ್ಲ. ಅದಕ್ಕೆ ನಾನು ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಅದೇ ಈ ವಾರ್ಡ್ ವಾರ್ಡ್ ಬಂದಂಥ ಸಂದರ್ಭದಲ್ಲಿ ನಮ್ಮ ಶಶಿಕಲಾ ಬಸಲಿಂಗವರು ಹಾಗೆ ಎಲ್ಲ ಮಹಿಳೆಯರು ಸೇರಿ ನಮಗೆ ಸ್ವಾಗತನೂ ಮಾಡಿ, ನಮಗೆ ಸನ್ಮಾನನೂ ಮಾಡಿ ಎಲ್ಲ ನಮಗೆ ಸಹಕರಿಸಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಧಾ ಮೇಡಮ್ ಅವ್ರ ಜೊತೆಗೆ ನಮ್ಮ ಗೀತಾ ನಿಂಗರಾಜ್ ಮೇಡಮ್ ಅವರು ಹಾಗೂ ರಾಣಿ ಪರಿಮಾಳ್ ಮೇಡಮ್ ಅವರು ಹಾಗೆ ಎಲ್ಲ ಸದಸ್ಯರುಗಳ ಒಂದು ಒಗ್ಗೂಡುವಿಕೆಯ ಫಲವಾಗಿ ವಾರ್ಡ್ನ ವಿಸಿಟ್ ನಡೀತಾ ಇದೆ. ನಗರಸಭೆ ವಾರ್ಡ್ನ ಎಡೆಗೆ ಅಂತ ಒಂದು ಉತ್ತಮವಾದ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಉತ್ತಮವಾದ ಪ್ರಕ್ರಿಯೆ ಪ್ರತಿಕ್ರಿಯೆ ಈ ಒಂದು ಜನಸಾಮಾನ್ಯರಿಂದ ಮತ್ತು ಮುಖಂಡರುಗಳಿಂದ ಹಾಗೆಯೇ ಪ್ರತಿಯೊಬ್ಬ ನಗರಸಭೆಯ ಸಿಬ್ಬಂದಿ ವರ್ಗದವರಿಂದ ಉತ್ತಮವಾದ ಪ್ರಕ್ರಿಯೆ ನಡೀತಾ ಇದೆ, ಪ್ರತಿಕ್ರಿಯೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮನ್ನ ಗುರುತಿಸಿ ನಾವು ಬಂದಾಗ ನಮಗೆ ಪಾಸ ಧನಾತ್ಮಕವಾದ ಪ್ರಕ್ರಿಯೆಯನ್ನ ನೀಡಿ ನಮ್ಮೊಂದಿಗೆ ಇರುವಂಥ ಶಶಿಕಲಾ ಮೇಡಮ್ ಅವರು ಮತ್ತು ಸ್ಥಳೀಯರು ನಮಗೆ ನಗರಸಭಾ ಸಿಬ್ಬಂದಿಗಳಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ಮತ್ತು ಎಲ್ಲ ಸಿಬ್ಬಂದಿಯ ಶಾಖೆಯ ಮುಖ್ಯಸ್ಥರುಗಳನ್ನ ನಾವು ಉತ್ತಮವಾದ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ನಗರಸಭೆಯವರು ಇದುವರೆಗೂ ಕೂಡ. ಇನ್ನು ಮುಂದೆ ಇದೇ ರೀತಿ ಅವರ ಕೆಲವು ಸಣ್ಣ ಪುಟ್ಟ ಕುಂದುಕೊರತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಅವರು ನಮಗೆ ತಿಳಿಯಪಡಿಸಿದ್ದಾರೆ. ಇವನ್ನೆಲ್ಲವೂ ಕೂಡ ನಾವು ಗುರುತಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಗಮನಕ್ಕೆ ಗಮನದನ್ನ ತೆಗೆದುಕೊಂಡು ಮತ್ತು ನಮ್ಮ ಹಂತದಲ್ಲಿ ಎಷ್ಟು ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಬೋದು ಅವನ್ನೆಲ್ಲ ಹಂತ ಹಂತವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಅಶೂರೆನ್ಸ್ ಕೊಡ್ತಾ ಇದೇ ರೀತಿ ಕಾರ್ಯಕ್ರಮ ಕಂಟಿನ್ಯೂ ಆಗುತ್ತೆ ಪ್ರತಿ ಗುರುವಾರ. ಮತ್ತು ಸ್ಥಳೀಯರನ್ನ ನಾವು ನಾವು ಅವರ ಮನೆಯೆಡೆಗೆ ನಡೆದು ಅದು ಎಲೆಕ್ಟ್ರಿಸಿಟಿ ಆಗಿರ್ಬೋದು, ನೀರಾಗಿರ್ಬೋದು, ಬಿ ಖಾತಾ ಆಂದೋಲನ ಆಗಿರ್ಬೋದು, ಏನು ನಗರಸಭೆಯಿಂದ ಏನು ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ, ಎಲ್ಲ ಒಂದು ಸೌಲಭ್ಯಗಳು ಕರೆಕ್ಟಾಗಿ ಮನೆ ಮನೆಗಳಿಗೆ ರೀಚ್ ಆಗ್ತಿದೆಯಾ ಅನ್ನೋದನ್ನ ನಾವೇ ಸ್ವತಃ ಗುರುತಿಸ್ಬೇಕು ಅಂತ ಒಂದು ಮನಸ್ಥಿತಿಯಿಂದ ನಾವು ನಮ್ಮ ಎಡ ನಡೆಯನ್ನ ಮನೆಯತ್ತ ನಡೀತಾ ಇದ್ದೀವಿ.
ಬರ್ತಾವ್ರೆ.
ಈ ಕಾರ್ಯಕ್ರಮ ಇದೇ ರೀತಿ ನಡೆಯುತ್ತೆ ಅಂತ ಹೇಳ್ತಾ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ಬನ್ನಿ ಲಕ್ಷ್ಮಣ, ಆಗ್ಲೇ ಫೋನ್ ಮಾಡ್ದೋ ನಿನ್ನೆ.
ಪ್ರತಿ ವಾರ ಎರಡು ದಿವಸಕ್ಕೆ ಒಂದು ದಿವಸ ಕ್ಲೀನ್ ಮಾಡ್ತಾ ಇರಬೇಕು. ಇಲ್ಲದೆ ಹೋದ್ರೆ ಮಧ್ಯದಲ್ಲಿ ಪೂರ್ತಿ ಬ್ಲಾಕ್ ಪೂರ್ತಿ ಬ್ಲಾಕ್ ಆಗುತ್ತೆ, ಫುಲ್ ಬ್ಲಾಕ್ ಆಗ್ತದೆ.
ಆಗ್ಬಿಟ್ರೆ ಬ್ಲ್ಯಾಕ್ ಫುಲ್ ಬ್ಲ್ಯಾಕ್ ಆಗೋಯ್ತದ.
ಅದೊಂದು. ಜೊತೆಗೆ ಇನ್ನೊಂದೇ ಗೊತ್ತಾ, ನೀವು ಹೆವಿ ವೆಹಿಕಲ್ಸ್ ಅವಾಯ್ಡ್ ಮಾಡ್ಬೇಕಾದ್ರೆ
ಈ ಕಡೆ ಅವಾಯ್ಡ್ ಮಾಡಕ್ಕೆ
ದೊಡ್ಡ ವೆಹಿಕಲ್ ಬರ್ದಂಗೆ.
ಅವಾಯ್ಡ್ ಮಾಡೋಕ್ಕೆ ಹೆವಿ ವೆಹಿಕಲ್ಸ್ ಅವಾಯ್ಡ್ ಮಾಡ್ಬೇಕಾದ್ರೆ ನೀವು ಇಲ್ಲ ಇಲ್ಲೊಂದು ಆರ್ಚ್ ಇರಬೇಕು, ಆ ಎಂಡಲ್ಲಿ ಒಂದು ಆರ್ಚ್ ಇರಬೇಕು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ. ಇಲ್ಲದೆ ಇದ್ರೆ ಹೆವಿ ವೆಹಿಕಲ್ಸ್ ಬಂದು ನಿಮ್ಮ ರಾಧಾ ಕಾಲುವೆ ಹೋಗಿ ಎಲ್ಲ ಸ್ಲ್ಯಾಬ್ ಕಿತ್ಕೊಂಡು ಹೋಗ್ತವೆ.
ಸ್ಲ್ಯಾಬ್ ಹೋಯ್ತದೆ.
ಅಲ್ಲಿಗೆ ರೈಲ್ವೇದು ಕಂಬಿಗಳು ಬರ್ತದಲ್ಲ ಸರ್, ಕಾರ್ ಮಾತ್ರ ಬರಬೇಕು.
ಅದೇ ಅದನ್ನೇ ನಾನು ಹೇಳ್ತಾರೆ ಆರ್ಚ್ ಅಂತ.
ಕಾರು, ಟ್ರ್ಯಾಕ್ಟ್ರು.
ಒಂದು ಏಳು ಅಡಿ ಹೈಟ್ ಕಡಿಮೆ ಇರ್ಬೇಕು ಗಣೇಶ್ ಅವರೇ, ಏಳು ಅಡಿಗಿಂತ ಕಡಿಮೆನೇ ಇರ್ಬೇಕು ಹೈಟ್ ಅದು.
ಬನ್ನಿ ಸರ್, ಬನ್ನಿ.
ಅದಕ್ಕಿಂತ ಜಾಸ್ತಿ ಆದ್ರೆ ಬಿಡ್ತಾರೆ. ಏನ್ ಟ್ರ್ಯಾಕ್ಟರ್ ಬರೋಂಗ್ ಇರ್ಬೇಕಷ್ಟೇ. ಟ್ರ್ಯಾಕ್ಟರ್, ಫೋರ್ ವೀಲ್ಸ್ ಕಾರ್ಗಳು,
ಟಿಪ್ಪರ್ಗಳು ಬರಬಾರ್ದು,
ಹಾಂ,
ಟಿಪ್ಪರ್ಗಳು ಬರಬಾರ್ದು, ಆ ತರ ಇರಬೇಕು.
ವ್ಯವಸ್ಥೆ ಮಾಡ್ತೀವಿ ಬಿಡಿ ಅದಕ್ಕೆ.
ಟಿಪ್ಪರ್ ಬಂದ್ರೆ ಸ್ಲಾಬ್ ಉಂಟಾಯ್ತದಲ್ಲ.
ಅದೊಂದು ಈಗ ಒಂದು ಮೆಸ್ಸು ಸರ್, ಇದೊಂದು ಮೆಸ್ ಮೇನ್ ಇಂಪಾರ್ಟೆಂಟ್. ಜೊತೆಗೆ ಎವ್ರಿ ಡೇ ಹಾಕಿದ್ದೀನಿ ಕೇಳಿ ಮೇಡಮ್ಗೆ ಎಷ್ಟು ಸಹ ಫೋಟೋ ಹಾಕಿದ್ದೀನಿ ಅಂತ ಇದು ಕಟ್ಕೊಳ್ಳೋದ.